ನಮಸ್ಕಾರ ವೀಕ್ಷಕರೇ, ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಅನುದಾನದಡಿಯಲ್ಲಿ ಧಾರವಾಡದ ವಾರ್ಡ್ ನಂಬರ್ ಮೂರರಲ್ಲಿ ಸೈದಾಪುರದಲ್ಲಿ ನೂತನವಾಗಿ ನಿರ್ಮಿತವಾದ ಶ್ರೀ ಕಲ್ಮೇಶ್ವರ ಯುವಕ ಮಂಡಳದ ಶ್ರೀ ಕಲ್ಮೇಶ್ವರ ಸಭಾಭವನ, ಶಿಶು ವಿಹಾರ ಹಾಗೂ ಒಳಾಂಗಣ ವ್ಯಾಯಾಮ ಸಂಕೀರ್ಣದ ಉದ್ಘಾಟನಾ ಸಮಾರಂಭ ಮತ್ತು ಮರಾಠ ಕಾಲೋನಿಯಿಂದ ಸೈದಾಪುರ ಮುಖ್ಯ ರಸ್ತೆ ಹೊಂದಿಕೊಂಡು ಶ್ರೀ ಕಲ್ಮೇಶ್ವರ ಮಹಾದ್ವಾರ ಮತ್ತು ಭೂಮಿ ಪೂಜೆ ಸಮಾರಂಭ. ಕಟ್ಟಡವು ಕೇಂದ್ರ ಕಲ್ಲಿದ್ದಲು ಹಾಗೂ ಗಣಿ ಮತ್ತು ಸಂಸದೀಯ ವ್ಯವಹಾರಗಳ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರ ಕೋರಿಕೆ ಮೇರೆಗೆ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಈ ಕಟ್ಟಡವು ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರಿಂದ ಉದ್ಘಾಟಿಸಲಾಯಿತು. ಈ ಸಮಾರಂಭವು ಅಮೃತ್ ದೇಸಾಯಿ, ಸೀಮಾ ಮಸೂತಿ, ನಿಕಟಪೂರ್ವ ಮಹಾಪೌರರು ಹಿರೇಶ್ ಅಂಚಟಗೇರಿ, ವಿರೂಪಾಕ್ಷ ಹಾದಿಮನಿ, ಮೋಹನ್ ರಾಮದುರ್ಗ್, ಎಸ್ ಎಸ್ ಶಿವಳ್ಳಿ, ಶಂಕರ್ಲಿಂಗ ಶಿವಳ್ಳಿ, ಮಂಜುನಾಥ್ ಹಾದಿಮನಿ, ಸಂತೋಷ್ ಶಿವಳ್ಳಿ, ಸಂಗಮೇಶ್ ಹನ್ಸಿ, ನಿತಿನ್ ರಾಮದುರ್ಗ್, ಅಶೋಕ್ ಮಿಟಾರಿ, doctor R B Channur, Shri C S Patil, Gangadhar Salimath ಅವರ ನೇತೃತ್ವದಲ್ಲಿ ಜರುಗಲಿದ್ದು, ಸಮಸ್ತ ಸೈದಾಪುರ ಹಾಗೂ ಗುಲಗಂಜಿಕೊಪ್ಪದ ಗುರು ಹಿರಿಯರು, ಸಹೋದರರು ಸಹೋದರಿಯರು ಉಪಸ್ಥಿತರಿದ್ದರು.
ಸಭಾಭವನ ಹಾಗೂ ಶಿಶು ವಿಹಾರ ಮತ್ತು ಒಳಾಂಗಣ ವ್ಯಾಯಾಮ ಸಂಕೀರ್ಣದ ಉದ್ಘಾಟನಾ ಸಮಾರಂಭವನ್ನು
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ವಿದ್ಯಾರ್ಥಿಗಳಿಂದ ಪ್ರಾರ್ಥನೆ ಗೀತೆಯೊಂದಿಗೆ.
ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ಸರ್ವಂ ಮಮ ದೇವ ದೇವ. ನಮಸ್ತೆ ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಲಕ್ಷ್ಮೀ ನಮೋಸ್ತುತೆ. ವಂದೇ ವಂದೇ ವಂದೇ.
ಧನ್ಯವಾದಗಳು ಮಾತೃಭೂಮಿ ಸೇವಾ ಸಂಘದ ವಿದ್ಯಾರ್ಥಿನಿಯರಿಗೆ. ಈಗ ಹಾಗೂ ಸಭಾಭವನ ಹಾಗೂ ಗುರುಗಂಜಿಕೊಪ್ಪದ ಸರ್ವ
ಈಗ ಕಾರ್ಯಕ್ರಮದ
ದ್ವಾರ ಹಾಗೂ ವ್ಯಾಯಾಮ ಕಟ್ಟಡದ ಸಭಾಭವನದ ಉದ್ಘಾಟನಾ ಸಮಾರಂಭದಲ್ಲಿ ಈಗ ತಾನೇ ಉದ್ಘಾಟನೆ ನೆರವೇರಿಸಿದಂತ ನಮ್ಮೆಲ್ಲರ ನಾಯಕರು, ಹಿರಿಯರಾದಂತ ಮಾರ್ಗದರ್ಶಕ ಅಂತ ತಮ್ಮ ನಿಮ್ಮೆಲ್ಲರ ಜನಪ್ರಿಯ ಲೋಕಸಭಾ ಸದಸ್ಯರು, ಕೇಂದ್ರ ಸಚಿವರಾದಂತ ಸನ್ಮಾನ್ಯ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ, ಅಂತ ಈ ಒಂದು ಕಟ್ಟಡದ ನಾವು ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರ ಅಮೃತ ಹಸ್ತದಿಂದಲೇ ಉದ್ಘಾಟನೆ ಆಗಬೇಕನ್ನುವಂತ ನಿರೀಕ್ಷೆಯಿಂದ ಈ ಭಾಗದ ಹಿರಿಯರು, ಯುವಕರ ಒಂದು ಬೇಡಿಕೆ ಆಗಿತ್ತು. ಅವರ ಒಂದು ಸಭೆಯ ಅನುಸಾರವಾಗಿ ನಾನು ಮಹಾನಗರ ಪಾಲಿಕೆ ಸದಸ್ಯನಾಗುವ ಪೂರ್ವದಲ್ಲಿ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಇಲ್ಲಿರುವಂತ ಯುವಕರು ಒಂದು ಬೇಡಿಕೆ ನೀಡಿದರು, ಒಂದು ಶಿಶು ವಿಹಾರವನ್ನ ಕಟ್ಟಿಕೊಡ್ಬೇಕಂತ. ಇಷ್ಟೊಂದು ಭವ್ಯವಾದಂತಹ ಸ್ಥಳ ಇರುವಂತಹ ಸಂದರ್ಭದಲ್ಲಿ ಕೇವಲ ಎರಡು ರೂಮಿನ ಒಂದು ಶಿಶು ವಿಹಾರ ಅಲ್ಲ, ಇಲ್ಲಿ ಯುವಕ ಮಂಡಳದ ಒಂದು ಕಟ್ಟಡ ಹಾಗೂ ಒಂದು ಮುನ್ನೂರು ಜನ ಕುಳಿತುಕೊಳ್ಳುವಂತ ಒಂದು ಸಭಾ ಮಂಟಪವನ್ನು ಸಹ ನಿಮಗೆ ನಿರ್ಮಾಣ ಮಾಡ್ತೇನೆ, ಮಾನ್ಯ ಕೇಂದ್ರ ಸಚಿವರಿಗೆ ತಮ್ಮ ಮನವಿ ಒಯ್ದು ಕೊಟ್ಟು ಆ ಮನವಿ ಮೂಲಕ ಮಾಡ್ತೇನೆ ಅನ್ನುವಂಥ ಮಾತನ್ನು ಹೇಳಿದ ಸಂದರ್ಭದಲ್ಲಿ, ಅವಾಗ ನಾವು ಆಯ್ಕೆಯಾದಂತ ಸಂದರ್ಭದಲ್ಲಿ, ಆಡಳಿತ ಅಧಿಕಾರಿ ಇದ್ದಂತ ಸಂದರ್ಭದಲ್ಲಿ ನಮ್ಮ ರೀಜನಲ್ ಕಮಿಷನರ್ಗೆ ಮಾನ್ಯ ಕೇಂದ್ರ ಸಚಿವರು ತಮ್ಮ ಪತ್ರ ನೀಡುವ ಮೂಲಕ ಈ ಒಂದು ಕಟ್ಟಡಕ್ಕೆ ಆಗಿನ ಸಂದರ್ಭದಲ್ಲಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದ ಈ ಒಂದು ಕಟ್ಟಡ ನಿರ್ಮಾಣಕ್ಕಾಗಲಿಕ್ಕೆ ಮೇಲೆ ಕಾರ್ಯದಂತ ಸನ್ಮಾನ್ಯ ಕೇಂದ್ರ ಸಚಿವರು ತಮ್ಮ ಲೋಕಸಭಾ ಸದಸ್ಯರಾದಂತಹ ಪ್ರಹ್ಲಾದ್ ಜೋಶಿ ಅವರಿಗೆ ಮತ್ತೊಮ್ಮೆ ಸೈದಾಪುರ ಹಾಗೂ ಗುರುಗಂಜಿ ಕೊಪ್ಪದಾಗ ಎಲ್ಲ ಗುರು ಹಿರಿಯರ ಪರವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಮಾನ್ಯ ಕೇಂದ್ರ ಸಚಿವರಾದಂತಹ ಪ್ರಹ್ಲಾದ್ ಜೋಶಿ ಅವರು ಹಾಗೂ ಮಾಜಿ ಶಾಸಕರಾದಂತಹ ಅಮೃತ್ ದೇಸಾಯಿ ಅವರು ಮತ್ತು ನಮ್ಮೆಲ್ಲ ಪಕ್ಷದ ಹಿರಿಯರ ಮಾರ್ಗದರ್ಶನದೊಂದಿಗೆ ನಾವು ಮಾಡ್ತಾ ಬಂದಿದ್ವಿ. ಮುಂದೆ ಸಹ ತಮ್ಮ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳಿಗೆ ಪೂರಕವಾಗಿ ನಾವೆಲ್ಲರೂ ಸಮರ್ಥೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭ ಹೇಳ್ತಾ ಈ ಭವ್ಯ ಒಂದು ಉದ್ಘಾಟನೆ ತಮ್ಮ ಒಂದು ಆಶೀರ್ವಾದ ಆಯಿತು. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಹಿರಿಯರಾದಂತಹ ವಕೀಲರಾದಂತಹ ಶಿವಳ್ಳಿ ವಕೀಲರಲ್ಲಿ ಆವರಣದಲ್ಲಿ ಕೂಡಿದ ಸಂದರ್ಭದಲ್ಲಿ ಇನ್ನು ಒಂದು ಮಾತ್ರ ನಮ್ಮ ಬೇಡಿಕೆ ಇದೆ ಅಂತ ಹೇಳಿದ್ರು. ಅದನ್ನ ಸಹ ನಾವು ಈಡೇರಿಸ್ತೇವೆ ಅಂತ ಹೇಳಿದ್ರು. ಶ್ರೀ ಕಲ್ಮೇಶ್ವರ ಏನ ರಥ ಹೋಗುವಂತ ಬೀದಿಯಲ್ಲಿ ಕೊನೆಯದಾಗಿ ಸೈದಾಪುರ ಹದ್ದಿನಲ್ಲಿ ಒಂದು ಕಲ್ಮೇಶ್ವರ ಮಹಾಭಾರವನ್ನ ನಿರ್ಮಿಸಬೇಕಂತ ಹೇಳಿದ್ರು. ಇವತ್ತ ಮಾನ್ಯ ಕೇಂದ್ರ ಸಚಿವರು ಅದನ್ನು ಸಹ ಪಾಲಿಕೆ ಅನುದಾನದಲ್ಲಿ ಭೂಮಿ ಪೂಜೆಯನ್ನ ನೆರವೇರಿಸಿ ಬಂದಿದ್ದಾರೆ. ಅವರಿಗೆ ಮತ್ತೊಮ್ಮೆ ತಮ್ಮೆಲ್ಲ.
ಧನ್ಯವಾದಗಳು. ಶ್ರೀ ಕಲ್ಮೇಶ್ವರ ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಆಯುಷ್ಯ ಕೊಟ್ಟು ಮುಂದಿನ ಗೊತ್ತಾ ಈ ದೀಪ ಬೆಳಗಿಸುವ ಮೂಲಕ ನಂತರ ಕಲ್ಮೇಶ್ವರ ಹಾಗೂ ಭಾರತ ಮಾತೆಗೆ ಪುಷ್ಪಾರ್ಚನೆ ಮಾಡುವ ಮೂಲಕ ಮಾಡುವ ಮೂಲಕ ಇದನ್ನು ಚಾಲನೆ ಕೊಡ. ಭಾರತ ಮಾತೆ ಹಾಗೂ ಸಮಸ್ತ kalmeshwar yuvak mandal ಮತ್ತು ಕಲ್ಮೇಶ್ವರ ಸಮಿತಿಯ ವತಿಯಿಂದ ಸನ್ಮಾನ. ದಯವಿಟ್ಟು ಕಲ್ಮೇಶ್ವರ ಯುವಕ ಮಂಡಳದ ಎಲ್ಲ ಸದಸ್ಯರು, ಅಧ್ಯಕ್ಷರು ಈ ಕಾರ್ಯಕ್ರಮ ನಡೆಸ್ಕೊಂಬಂತೇಳಿ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಹಾಗೇನೆ ಇನ್ನೋರ್ವ ಮಹಿಳಾ ಮಂಡಳದ ವತಿಯಿಂದ ಮಹಿಳಾ ಮಂಡಳದ ಅಧ್ಯಕ್ಷರಾದಂತಹ ರತ್ನ ಮತ್ತು ಅವರ ಸಂಗಡಿಗರೊಂದಿಗೆ ಈ ಸನ್ಮಾನ ಸಮಾರಂಭವನ್ನು ನಡೆಸ್ಕೋಬೇಕಂತ ಅವರಲ್ಲಿ ವಿನಂತಿಸಿಕೊಳ್ತೇನೆ. ಎಲ್ಲ ಯುವಕ ಮಂಡಳದ ಸದಸ್ಯರೊಂದಿಗೆ ಸನ್ಮಾನ. ದಯವಿಟ್ಟು ಈ ಸನ್ಮಾನವನ್ನು ನಡೆಸ್ಕೋಬೇಕಂತೇಳಿ ಅವರಲ್ಲಿ ಕಳಿಸ್ಕೊಳ್ತೇನೆ.
ಉಮಾ ಅವರು, ಉಮಾ ಅವರು ಮೇಸ್ತ್ರಿ ಅವರು ಬರ್ರಿ, ವಾಪಸ್ ಹೋಗಿ ಬರ್ರಿ, ಪಟ್ನ ಬರ್ರಿ.
ಭಾರತ್ ಮಾತೆಯ ಕೃಪಾಶೀರ್ವಾದದಿಂದ ನಮ್ಮ ವಿನಂತಿ ಮಾಡಿಕೊಡ್ತೇನೆ. ಸನ್ಮಾನ ಕಟ್ಟಡದ ಇಂಜಿನಿಯರ್ ಆದಂತಹ ಶ್ರೀ ರಾಜೇಶ್ ಅವರು ಸಹ ವೇದಿಕೆಗೆ ಬಂದಬೇಕು.
ಹರ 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 ಹರ. ಇವತ್ತಿನ ಈ ಒಂದು ಶಿಶು ವಿಹಾರ, ಜಿಮ್ಮು ಮತ್ತು ಸಭಾಭವನ ಈ ಮೂರನ್ನು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆಗೆ ಮಾಜಿ ಶಾಸಕರಾಗಿರುವಂಥ ಮತ್ತು ಅವರು ಎಂ ಎಲ್ ಎ ಆಗಿರುವಂತಹ ಸಂದರ್ಭದಲ್ಲಿ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಇದರ ಒಂದು ಹೋರಾಟ ಅಥವಾ ಇದರ ಒಂದು ಪ್ರಯತ್ನ ಶುರುವಾಗಿತ್ತು. ಅವರು ಇದಕ್ಕೆ ಸಹಕರಿಸಿದ್ದಾರೆ ಅಂತ ಅಮೃತ್ ದೇಸಾಯಿ ಅವರೇ.
ಈ ಬಿಲ್ಡಿಂಗು ಮಹಾನಗರ ಪಾಲಿಕೆಯ ವತಿಯಿಂದಾಗಿ ಮೊದಲನೇದ್ದು ಅಡೆತಡೆ ಬಹಳ ಆಯಿತು. ಆ ಅಡೆತಡೆಯ ನಂತರ ಹೆಂಗ ಸಮುದ್ರ ಮಂಥನ ಆದಾಗ ಮೊದಲು ವಿಷ ಬಂದು ಆ ವಿಷಯನ್ನ ಈಶ್ವರ ಅಂದ್ರೆ ಇಲ್ಲೇ ಕಲ್ಮೇಶ್ವರ್ ಇದ್ದಾರೆ. ಈ ಕಲ್ಮೇಶ್ ಆ ಕಲ್ಮೇಶ್ವರ ಹೆಸರು ಇಟ್ಟಿದ್ರಿಂದ ನಿನ್ನೆ ಶಿವರಾತ್ರಿಯ ದಿವಸ ಅಂದರೆ ಈ ಸಮುದ್ರ ಮಂಥನದಕ್ಕಿಂತ ಮೊದಲೇನು ವಿಷ ಬಂತು, ಆ ವಿಷವನ್ನೆಲ್ಲರೂ ನೀವು ಗಟ್ಟಿಯಾಗಿ ನಿಂತು ಎದುರಿಸಿ ಒಂದು ಉತ್ತಮವಾದಂತಹ ಕಾರ್ಪೊರೇಷನ್ದವ್ರು ಇಷ್ಟು ಚಂದ ಕಟ್ಬೋದು ಅಂತ ಅನ್ಲಿಕ್ಕೆ ಒಂದು ಉದಾಹರಣೆ ಎನ್ನುವ ರೀತಿಯಲ್ಲಿ ಕಟ್ಟಿದ್ದೀರಿ.
ಶ್ರೀ ಕಲ್ಮೇಶ್ವರದ ಹೆಸರು.
ಅದಕ್ಕೆ ನಿಮ್ಮೆಲ್ಲರಿಗೂ ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ. ಆದ್ರೆ ಇದಿಷ್ಟೆಲ್ಲ ಗುದ್ದಾಡಿ ಕೆಟ್ಟಿರಿ, ಹಿರೇಶ್ ಅಂಚಟಿಗಿರಿನೂ ಬಹಳ ಬಡದಾಡ್ಯಾರ. ಇದಕ್ಕ ನಮ್ಮ ಅಮೃತ್ ದೇಸಾಯಿನೂ ಸಾಥ್ ಕೊಟ್ಟಾರೆ, ಯಾಕಂದ್ರೆ ಅವಾಗ ಅವ್ರು ಎಂ ಎಲ್ ಎ ಇದ್ರು. ಆದ್ರ ಇದು ಸರಿಯಾಗಿ ಚೆನ್ನಾಗಿ ಉಪಯೋಗ ಆಗಬೇಕು ಅನ್ನೋದು ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಶಿಶುವಿಹಾರ ಒಂದು ನಡೆಸಬಹುದು, ಉಳಿದಂತೆ ಜಿಮ್ಮು ಮತ್ತು ಸಭಾಭವನ ಇದೆಲ್ಲವೂ ಒಳ್ಳೆಯದಕ್ಕೆ ಏನ್ ಮಾಡಬಹುದು ಅಂತ ವಿಚಾರ ಮಾಡಿ. ಇಲ್ಲ ಅಂದ್ರ ಸ್ವಲ್ಪ ದಿವಸ ಆದ ನಂತರ ಇದು ಹಾಳು ಬೀಳ್ತದ ಅಥವಾ ಬೇರೆ ಬೇರೆ ಇದಕ್ಕೆ ಉಪಯೋಗ ಆಗಲಿಕ್ಕೆ ಶುರು ಆಗ್ತದೆ. ಬಹಳ ಕಡೆ ನೋಡೇನಿ. ಅದಕ್ಕೆ ಇಲ್ಲಿ ಈ ಜಿಮ್ಮು ಇದಕ್ಕೇನ್ ಬೇಕು ಅದರ ವ್ಯವಸ್ಥೆಯನ್ನು ಯಾವಾಗ ಮಾಡ್ತೀರಿ? ಇದನ್ನು ಎಕ್ವಿಪ್ಮೆಂಟು ಟೆಂಡರ್ ಆಗ್ಯದ, ಬಿಲ್ಡಿಂಗ್ ಆಗಲಿ ಅಂತ ವೇಟ್ ಮಾಡಿದ್ರೆ ಆ ಜಿಮ್ಗೆ ಎಲ್ಲರೂ ನಮ್ಮ ಯುವಕರು ಮತ್ತು ಇವನ್ ಯುವತಿಯರು ಕೂಡ ಆ ಜಿಮ್ ಅನ್ನು ಉಪಯೋಗ ಮಾಡಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ. ಯಾಕಂದ್ರ ಈ ಸಮಸ್ಯೆ ಏನಾಗ್ಯದ ದೇಶದಾಗ ಅಂತಂದ್ರ ಟಿವಿ ಟಿವಿ ನಂತರ ಈಗ ಮೊಬೈಲು, ಮೊಬೈಲ್ದಾಗ ವಾಟ್ಸಾಪು, ಯೂಟ್ಯೂಬು, ಆ ನಂತರ ಮತ್ತೆ ಬೇರೆ ಬೇರೆ ಏನೇನೋ ಇರ್ತಾವದ್ರಾಗ ಇಂಟರ್ನೆಟ್ ಮೂಲಕ ನೋಡ್ಲಿಕ್ಕೆ. ಅದು ಆದಾಗಿನಿಂದ ಯಾರೂ ಸಹಿತ ಫಿಸಿಕಲ್ ಆಕ್ಟಿವಿಟಿ ಬಹಳ ಕಮ್ಮಿ ಆಗ್ಯಾವ. ಅದರಿಂದ ಒಟ್ಟಾರೆ ಬೊಜ್ಜು, ಬೊಜ್ಜಿನಿಂದ ರೋಗ ಇತ್ತೀಚೆಗೆ ನೀವು ನೋಡಿ ಗಮನಿಸಿದರೆ ಬಹಳಷ್ಟು ಕಡೆ ನಾವು ಸುದ್ದಿ ಓದ್ತೀವಿ, ಅತ್ಯಂತ ಯುವ ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಆತ ನಿಧನ ಹೊಂದಿದ ಅಂತ ಹೇಳಿ. ಯಾಕಂದ್ರೆ ಫಿಸಿಕಲ್ ಆಕ್ಟಿವಿಟಿನೇ ಇಲ್ಲ. ಅದಕ್ಕೆ ಇಲ್ಲೇ ಒಂದು ಭಾಗದಲ್ಲಿ ಬೆಳಿಗ್ಗೆ ಯೋಗ, ಆ ಯೋಗಕ್ಕೊಬ್ಬರನ್ನ ಫೀ ಫಿಕ್ಸ್ ಮಾಡಿ ನಾಮಿನಲ್ ಫೀ ತಗೊಂಡ್ರ ಆ ಒಂದು ಯೋಗ ಟೀಚರ್ನು ನಡೀತದ, ನಿಮ್ ಮೇಂಟೆನೆನ್ಸು ಆಗ್ತದ. ಆ ರೀತಿ ಮಾಡಿ ನಮ್ಮ ಈ ಬಿಲ್ಡಿಂಗ್ ಅನ್ನ ಇದರ ಸಂಪೂರ್ಣ ಸದುಪಯೋಗ ಆಗುವ ರೀತಿಯಲ್ಲಿ ನಾವು ಮಾಡ್ಕೋಬೇಕು. ಅದರ ಜೊತೆಗೆ ಮಹಿಳೆಯರು ಒಂದು ಒಳ್ಳೆಯ ಭಜನಾ ಮಂಡಳಿ ಆ ರೀತಿಯ ಕಾರ್ಯಕ್ರಮವನ್ನು ನಡೆಸಲಿಕ್ಕೆ ಉಪಯೋಗ ಮಾಡಿಕೊಂಡು ಒಟ್ಟು ಇದು ದಿವಸದ ಇಪ್ಪತ್ನಾಲ್ಕು ತಾಸಿನಲ್ಲಿ ಎಂಟತ್ತು ತಾಸು ಇಲ್ಲಿ ಆಕ್ಟಿವಿಟಿ ನಡೀತಿರುವಂತಹ ಒಂದು ಆಕ್ಟಿವಿಟಿ ಸೆಂಟರ್ ಆಗಬೇಕು ಅನ್ನುವಂಥದ್ದು ನನ್ನ ವಿನಂತಿ ತಮ್ಮಲ್ಲಿ ಇದೆ. ವಿಶೇಷವಾಗಿ ಜಿಮ್ ಅಂತೂ ಸಂಪೂರ್ಣ ಉಪಯೋಗ ಆಗಬೇಕು. ಯಾಕಂದ್ರ ನಮ್ಮ ದೇಶದ ಯುವಕರಿಗೆ ಬಹಳ ದೊಡ್ಡದಾದಂಥ ಭವ್ಯವಾದಂಥ ಒಂದು ಭವಿಷ್ಯ ಇದೆ, ಉತ್ತಮವಾದಂಥ ಭವಿಷ್ಯ ಇದೆ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರ, ಇಡೀ ಜಗತ್ತಿನಲ್ಲಿ ಕೆಲಸ ಮಾಡೋರು ಯಾರೂ ಇಲ್ಲ, ಕೆಲಸ ಮಾಡುವ ಜನ ಇಲ್ಲ. ನಾನು ನಿಮ್ಗೆ ಹೇಳಿದ ಆಶ್ಚರ್ಯ ಅಂತ ಅನಿಸ್ಬೋದು. ಜಗತ್ತಿನೊಳಗ ಪ್ರಮುಖವಾದಂತಹ ಎರಡೇ ಎರಡು ರಾಷ್ಟ್ರಗಳು, ಉಳಿದದ್ದು ವಿಯೆಟ್ನಾಂ ಅವು ಇವು ಇದಾವೆ. ಪ್ರಮುಖವಾದಂತಹ ಎರಡು ರಾಷ್ಟ್ರಗಳು, ಒಂದು ಚೈನಾ, ಇನ್ನೊಂದು ಭಾರತ. ಆದ್ರ ಚೈನಾ ಇರ್ಬೋದು, ಜಪಾನ್ ಇರ್ಬೋದು, ಜರ್ಮನಿ ಇರ್ಬೋದು, ಒಂದು ಅಲ್ಲಿಯ ಜನಕ್ಕೆ ಬಹಳ ವಯಸ್ಸಾಗ್ತಾ ಇದೆ. ಯಾಕಂದ್ರೆ ಅಲ್ಲಿ ಕುಟುಂಬ ಪದ್ಧತಿ ಅನ್ನೋದು ಹಾಳಾಗಿ ಹೋಗ್ಬಿಟ್ಟದು. ಹಿಂಗಾಗಿ ಇದ್ದವರು ಮುದುಕರಾಗ್ತಾ ಇದ್ದಾರೆ, ಕೆಲಸ ಮಾಡುವಂತ ಯುವಕರಿಲ್ಲ ಮತ್ತು ಕುಟುಂಬದ ಬಗ್ಗೆ ಕಿಮ್ಮತ್ತಿಲ್ಲ. ಮೂರ್ ಮೂರ್ ಎರಡೆರಡು ವರ್ಷಕ್ಕಷ್ಟು ಜೋಡಿ ಇರ್ತಾರೆ, ಆಮೇಲಿಂದ ಬಿಟ್ಟು ಹೋಗ್ಬಿಡ್ತಾರೆ.
ನಮ್ಮಲ್ಲಿ ಈ ಕುಟುಂಬ ವ್ಯವಸ್ಥೆಗೆ ಬಹುದೊಡ್ಡ ಮಹತ್ವವನ್ನು ಕೊಟ್ಟಿವಿ ನಾವು. ಅದರ ಪರಿಣಾಮ ಸಚ್ಚಾರಿತ್ರ್ಯವಾದಂಥ ಸದೃಢವಾದಂಥ ಜನ ನಮ್ಮಲ್ಲಿ ಇದ್ದಾರೆ. ಆದ್ದರಿಂದ ಜಾಗತಿಕ ಮಟ್ಟದಲ್ಲಿ ಇನ್ನು ಚೈನಾದಾಗ ಒಂದಷ್ಟು ಜನಸಂಖ್ಯೆ ಇದ್ದಾರೆ, ಅಲ್ಲಿ ಮುದುಕರಾಗ್ತಾ ಇದ್ರು, ಇನ್ನು ಜನಸಂಖ್ಯೆ ಇದ್ರೂ ಸಹಿತ ಚೈನಾ ಯಾರು ನಂಬುತ್ತಾ ಇಲ್ಲ. ಕೋವಿಡ್ ನಂತರ ಅಂತೂ ಚೈನಾವನ್ನ ನಂಬುವಂಥವ್ರು ಯಾರೂ ಇಲ್ಲಾರದಂಥ ಸ್ಥಿತಿ ನಿರ್ಮಾಣ ಆಗ್ಯದ. ಒಂದು ಕಾಲದಲ್ಲಿ ಜಗತ್ತಿನೊಳಗೆ ಏನಿದ್ರು ಸಹಿತ ಎಲ್ಲಾ ಪ್ರಮುಖ ವಸ್ತುಗಳನ್ನ ಯಾರು ಸಪ್ಲೈ ಮಾಡ್ತಾ ಇದ್ರು? ಚೈನಾದವರು ಸಪ್ಲೈ ಮಾಡ್ತಾ ಇದ್ರು. ಈ ಚೈನಾದವರು ಸಪ್ಲೈ ಮಾಡ್ತಾ ಇದ್ದಿದ್ದಕ್ಕೆ ಚೈನಾ ಏನಂತ ಕರಿತಾ ಇದ್ರು? ಚೈನಾವನ್ನ ವಿಶ್ವದ ಫ್ಯಾಕ್ಟರಿ ಅಂತ ಕರಿತಾ ಇದ್ರು. ವಿಶ್ವದ ಫ್ಯಾಕ್ಟರಿ ಅಂತ ಕರಿತಾ ಇದ್ರು. ಇವತ್ತು ಜಗತ್ತಿನ ಒಂದು ಆರನೇ, one sixth of the population, one sixth of the ಜನಸಂಖ್ಯೆ ಭಾರತದಲ್ಲಿದೆ. ಅದರಲ್ಲಿ ಅರವತ್ತೈದು ಕೋಟಿ ಜನ ಯುವಕರಿದ್ದಾರೆ. ಆ ಯುವಕರು ಮನಸ್ಸು ಮಾಡಿದ್ರೆ ನಾವು ಜಗತ್ತನ್ನು ಆಳುವಂತಹ ಸ್ಥಿತಿಗೆ ಬಂದಿದ್ದೇವೆ.
ಬೋಲೋ ಭಾರತ್.